ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿರೋ ಹಾಗೆ KAS ಮರುಪರೀಕ್ಷೆಯಲ್ಲಾಗಿರುವಂಥ ಗೊಂದಲಕ್ಕೆ ಸಂಬಂಧಪಟ್ಟಾಗೆ ವಿಶೇಷವಾಗಿ ಈಗ KAT ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕಿರೋದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ನಿಮ್ಗೆ ಗೊತ್ತಿದೆ. ಒಟ್ಟು 23 ಜನ ಅರ್ಜಿದಾರರಾಗಿದ್ದಾರೆ KAT ನ್ಯಾಯಾಲಯದಲ್ಲಿ. ಸೊ ಈ ಒಂದು ವಿಷಯದಲ್ಲಿ ಈ ಒಂದು ಅರ್ಜಿಯನ್ನು ಇನ್ನಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಈಗ ನ್ಯಾಯಾಲಯ ಹೋರಾಟ ಏನಿದೆ, ಕಾನೂನಾತ್ಮಕ ಹೋರಾಟ, ಇದು ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾಳೆ ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಕ್ಯಾಂಪಸ್ನ ಡಾಕ್ಟರ್ BR Ambedkar ಒಂದು ಏನು ಭವನ ಇದೆ, ಅಲ್ಲಿ ಒಂದು ಸಭೆಯನ್ನು ಕರೆಯಲಾಗಿದೆ. ಸುತ್ತಮುತ್ತ ಇರುವಂಥ, ವಿಶೇಷವಾಗಿ ಬೆಂಗಳೂರಿನಲ್ಲೇ ಇರುವಂಥ, ವಿಜಯನಗರದಲ್ಲಾಗಿರ್ಬೋದು, ಚಂದ್ರ ಲೇಔಟಲ್ಲಿರುವಂಥ KAS ಪರೀಕ್ಷೆಯನ್ನು ಮರುಪರೀಕ್ಷೆಯನ್ನು ಬರೆದಿರುವಂಥ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಯಾರಿಗೆ ಈ ವಿಷಯದಲ್ಲಿ ಈಗ ನಮಗೆ ಅನ್ಯಾಯ ಆಗಿದೆ, ಸೊ ನಾವು ಈ ವಿಷಯದ ಬಗ್ಗೆ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಆಸಕ್ತಿ ಇರುವಂಥವ್ರು ದಯವಿಟ್ಟು ನಾಳೆ ಬೆಳಗ್ಗೆ 10 ಗಂಟೆಗೆ ನೀವು ಬೆಂಗಳೂರು ವಿಶ್ವವಿದ್ಯಾಲಯದ ಒಂದು ಹತ್ರ ಬರಬೇಕು. ಬರುವಾಗ ವಿಶೇಷವಾಗಿ ನೀವು ಏನೆಲ್ಲ ದಾಖಲೆಗಳನ್ನು ತರಬೇಕು, ಯಾಕೆ ಅಂತಂದರೆ ಈಗ 23 ಜನ ಮಾತ್ರ ಅರ್ಜಿ ಹಾಕಿರೋದು. ಸೊ ಇನ್ನಷ್ಟು ಜನ ಈ ಒಂದು ಅರ್ಜಿ ಹಾಕೋದಕ್ಕೆ ನೀವು ಮುಂದೆ ಬರಬೇಕು. ಕಾರಣ ಇಷ್ಟೇ, ಕಾನೂನಾತ್ಮಕವಾಗಿ ಹೋರಾಟ ಏನಿದೆ ಇದು ಇನ್ನಷ್ಟು ಪ್ರಬಲವಾಗಿ ಹೋಗಬೇಕು, ಗೆಲುವು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಪರವಾಗಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಯಾರೆಲ್ಲ ಬರ್ತೀರ ಅವರೆಲ್ಲರೂ ಕೂಡ ನೀವು ವಿಶೇಷವಾಗಿ ಆಗಸ್ಟ್ 27ನೇ ತಾರೀಕು ಪರೀಕ್ಷೆ ಬರೆದಿರ್ತೀರ ಆ್ಯಂಡ್ 29ಕ್ಕೂ ಕೂಡ ಬರೆದಿರ್ತೀರ. ಎರಡೂ ಪರೀಕ್ಷೆಯ ಒಂದು ಪ್ರವೇಶ ಪತ್ರಗಳು ವಿತ್ ನಿಮ್ಮ ಹಾಲ್ ಟಿಕೆಟಲ್ಲಿ ಸೈನ್ ಇರಬೇಕು. ಸೊ ನೀವು ಪರೀಕ್ಷೆನ ಅಟೆಂಡ್ ಆಗಿರಬೇಕು. ಹಾಗೆ ನೀವು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು, ಅಪ್ಲಿಕೇಶನು ಅರ್ಜಿಯನ್ನು ಹಾಕಿರೋದು, ಸೊ ಅದರ ಜೊತೆ ನಿಮ್ಮ ಆಧಾರ್ ಕಾರ್ಡ್ ಅಥವಾ ಏನಾದರೂ ಒಂದು ಗುರುತಿನ ಚೀಟಿಯನ್ನು ಇಷ್ಟನ್ನು ತೆಗೆದುಕೊಂಡು ಬಂದರೆ ನಿಮ್ಮನ್ನು ಕೂಡ ಅರ್ಜಿದಾರರನ್ನಾಗಿ ಮಾಡಲಾಗುತ್ತೆ. ಆ್ಯಂಡ್ ತುಂಬ ಜನ ಇದ್ರ ಬಗ್ಗೆ ಕೂಡ ಭಯ ಪಡುವಂಥದ್ದು ಇನ್ನೇನೋ ಇರ್ಬೋದು, ಯಾಕೆ ನಾವು ಇದರಲ್ಲಿ ಮತ್ತೆ ಪ್ರಕರಣದಲ್ಲಿ ಅದು ಇದು ಅಂತ ಏನೂ ಇಲ್ಲ. ಕಾನೂನಾತ್ಮಕವಾಗಿ ಹೋರಾಟಕ್ಕೆ ನಿಮ್ಮ ಒಂದು ಸಾಥ್ ಇರುತ್ತೆ. ಈಗ ಎಷ್ಟೋ ಜನ ಫಿನಾನ್ಷಿಯಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ಈ ಹೋರಾಟಕ್ಕೆ. ನೀವು ನೇರವಾಗಿ ಈ ಒಂದು ಫೈಟಲ್ಲಿ ಭಾಗವಹಿಸಿ. ಕಾರಣ, ನಾವು ಹೋರಾಟ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ, ಆ ಎಲ್ಲವೂ ಕೂಡ ಜೊತೆಗೆ ಇದು ಒಂದು ಕೂಡ ಹೋರಾಟನೇ, ಇಲ್ಲೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬೇಕಾಗಿರುವಂಥದ್ದು ತುಂಬ ಪ್ರಮುಖವಾದ ವಿಚಾರ. ನೀವು ಮುಖ್ಯ ಪರೀಕ್ಷೆಯ ವಿಷಯದ ಬಗ್ಗೆ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ, ಈಗ ಆಲ್ರೆಡಿ ಡೇಟ್ ಬಿಟ್ಟಿದ್ದಾರೆ, ನಾವು ಪ್ರಿಪ್ರೇಷನ್ ಮಾಡಬೇಕು ಹಾಗೆ ಹಿಂಗೆ. ಪ್ರಿಪ್ರೇಷನ್ ಮಾಡೋರಿಗೆ ಅವರಿಗೆ ನಾವು ಯಾರಿಗೂ ಕೂಡ ಒತ್ತಡವನ್ನು ಹಾಕಿ ಅಥವಾ ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಬಂದು ನೀವು ಇಲ್ಲಿಗೆ ಬನ್ನಿ, ಈ ವಿಷಯಕ್ಕೆ ಪಾರ್ಟಿಸಿಪೇಟ್ ಮಾಡಿ, ಇಲ್ಲ. ಯಾರಿಗೆ ಸ್ವಹಿತಾಸಕ್ತಿ ಇದೆ ಈ ವಿಚಾರದಲ್ಲಿ, ಹೌದು ನಮಗೆ ಈ ಥರ ಅನ್ಯಾಯ ಆಗಿದೆ, ಸೊ ನಮಗಷ್ಟೇ ಅಲ್ಲ ನಮಗೆ ಇರುವ ಸಾವಿರಾರು ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಸೊ ನಾವು ಇದನ್ನು ಖಂಡಿಸ್ತೀವಿ, ನಾವು ಇದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋರು ತಪ್ಪದೇ ನಾಳೆ ಬನ್ನಿ. ನಿಮ್ಮ ಒಂದು ಏನು ನಾವು ದಾಖಲೆಗಳು ಹೇಳಿದ್ದೀವಿ ಆ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ. ಖಂಡಿತವಾಗಿ ಈ ವಿಷಯಕ್ಕೆ ನೀವು ಕೈ ಜೋಡಿಸಿದರೆ, ಎಲ್ಲ ಅಭ್ಯರ್ಥಿಗಳು ಕೈ ಜೋಡಿಸಿದರೆ ಸಕಾರಾತ್ಮಕವಾದಂಥ ಸ್ಪಂದನೆ ನ್ಯಾಯಾಲಯದಿಂದ ನಮಗೆ ಸಿಗುತ್ತೆ.
ಈಗ ಆಲ್ರೆಡಿ KPSC ಏನೇನು ಮಾಡ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಕೀ ಆನ್ಸರ್ ಬಿಡ್ತಿದೆ. ಸೊ ಅಬ್ಜೆಕ್ಷನ್ ಎಷ್ಟು ಜನ ಅಬ್ಜೆಕ್ಷನ್ ಫೈಲ್ ಮಾಡಿದ್ರು ಕೂಡ ಅದು ಯಾವುದಕ್ಕೂ ಕೂಡ ಆಸ್ಪದ ಕೊಡದೆ ಐದೇ ಐದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ಈ ರೀತಿ ಮಾಡ್ತಾ ಹೋದರೆ ಇದಕ್ಕೆ ಯಾವ ರೀತಿಯಾದಂಥ ಪರಿಹಾರ ಸಿಗುತ್ತೆ? ಸೊ ಅದಕ್ಕೆ ದಯವಿಟ್ಟು ಯಾರು ಹತ್ರದಲ್ಲಿರೋರು, ದೂರದಲ್ಲಿರೋರು ಕೆಲವರಿಗೆ ಅನಿವಾರ್ಯ ಬರೋದಕ್ಕಾಗಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ, ಆದರೂ ಕೂಡ ನಾವು ಬರ್ತೀವಿ ಅನ್ನೋರು ಬರಬಹುದು. ಹಾಗೆ ಹತ್ರದಲ್ಲೇ ಇದ್ಕೊಂಡು ಇಲ್ಲೇ ಬೆಂಗಳೂರಲ್ಲೇ ನಾವು ವಿಜಯನಗರದಲ್ಲಿ, ಚಂದ್ರ ಲೇಔಟಲ್ಲಿ ಎಷ್ಟೋ ಲೈಬ್ರರಿಗಳಲ್ಲಿ ಕನ್ನಡ ಮೀಡಿಯಂ KAS aspirants ಇದ್ದೀರಾ, ಎಷ್ಟೋ ಜನ ಸ್ಟಡಿ ಮಾಡ್ತಾಯಿದ್ದೀರಾ, ಹೋರಾಟಕ್ಕೂ ಕೂಡ ಮೊನ್ನೆ ಪ್ರತಿಭಟನೆಗೂ ಕೂಡ ಬಂದಿದ್ರಿ. ಸೊ ದಯವಿಟ್ಟು ನಿಮ್ಮಲ್ಲೊಂದು ಮನವಿ ಏನು ಅಂತಂದರೆ ಈ ವಿಷಯಕ್ಕೂ ಕೂಡ ಬೆಂಬಲವನ್ನು ನೀಡಿ. ಕಾರಣ ಇದು ನಿಮ್ಮೊಬ್ಬರಿಂದ ಸಾವಿರಾರು ಜನರಿಗಾಗುವಂಥ ಒಂದು ಒಳಿತು, ಇದೊಂದು ಒಳ್ಳೆಯ ಕಾರ್ಯ. ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.